ನಮ್- ನೋಡಿ ಇಲ್ಲಿ ಕ್ಯಾಮ್ರಾ ಬಾಯಿಲ್ಲದ ಕ್ಯಾಮ್ರಾ ಐತೆ, ಕ್ಯಾಮ್ರಾದಲ್ಲಿ ನೋಡ್ರಿ ಬಿಡು.
ಮಾಡ್ರು ಅಲ್ಲ, ಅಂಗಡಿ ಒಳಗಡೆ ಕಾಲಿಟ್ರೆ, ಆ ಅಂಗಡಿ ಒಳಗಡೆ ಕಾಲಿಟ್ರೆ ಮರ್ಡ್ರಲ್ಲ, ಆಮೇಲೆ ಬೇರೆ ಆಯ್ತದೆ.
ಆ ಆ ಎಲ್ಲ ಮಾಡ್ಸಿ ನೀನ್ ಇವತ್ತು ನೀನ್ ಮಾಡ್ಬೇಕು, ನಾವ್ ನೋಡ್ಬೇಕಪ್ಪ. ನೀನು ಎಲ್ಲ ಕೋಲು ಕರೀರಿ, ಮರ್ಡರ್ ಮಾಡ್ಬೇಕು, ನಾವ್ ನೋಡ್ಬೇಕು.
ಹ್ಞೂ, ನೀನ್ ನೋಡ್ಸಪ್ಪ. ಕೂಗಿ ಕೂಗಿ ಎಲ್ರು ಕೂಗ್ಬೇಕು. ಬೆಂಗಳೂರಲ್ಲಿ ಇರೋರೆಲ್ಲ ಇಲ್ಲಿ ಬರ್ಬೇಕು.
ಆಯ್ತಾಯ್ತಾಯ್ತು, ನೀನ್ ಯಾವ ಹುಡುಗನ ಕರ್ಸಿ ಮರ್ಡರ್ ಮಾಡಿಸ್ತೀಯ
ಹೋಗಿ ಇದೆಲ್ಲ ಏನ್
ಅವ್ರು ಮಾತಾಡಿದ್ ಸರಿ ಇಲ್ಲ ಅಮ್ಮ,
ಮಾಡ್ರ.
ಇವರೆಲ್ಲ
ಅವ್ರು ಮಾತಾಡಿದ್ ಸರಿ ಇಲ್ಲ.
ಇಲ್ಲ ನೋಡಿ, ಇದು
ನಾವಿಲ್ಲಿ ರಾಬ್ರಿ ಮಾಡಕ್
ನಾವೇನಾದ್ರೂ
ನೋಡಿ, ಒಂದೇ ನಿಮಿಷ,
ಬಂದಿಲ್ಲ.
ಕೇಳಿದೀವ ಹೇಳಿ?
ಒಂದೇ ನಿಮಿಷ.
ಏ, ಇಲ್ಲೆಲ್ಲ ಬಂದ್ಕೊಡ್ಬೇಡ.
ಪೂಜೆ ದಿನ ನೋಡಿ, ನಿಮ್ಮ ನೀವು ನೀವು
ಆಯ್ತಾಯ್ತಾಯ್ತು, ಇರಪ್ಪ ಒಂದ್ ನಿಮಿಷ.
ಇವ್ರೇ ಇವ್ರೇ
ದೊಡ್ಡವ್ರಿಗಿರ ನೀವು ನಾವು ರೆಸ್ಪೆಕ್ಟ್ ಕೊಡ್ತೀವಿ, ನೀವು ಇದನ್ನ.
ಮಾತಾಡು.
ಈಗ ಹೇಳಿ ಪುಟ್ಟ,
ನೋಡಿ,
ಇವಾಗ ನೀನ್ ಮಾತಾಡ.
ನೀನು ಹೇಳಿ.
ಇವರೆಲ್ಲ ನೋಡಿ ಫುಲ್ಲು ಬಂದು ದಂಧೆ ದಾಂಧಲೆ ಮಾಡ್ತಾ ಇದ್ದಾರೆ.
ಆಯ್ತು, ಅವ್ರು ಬರಕ್ ಹೇಳಿ, ಅವ್ರು ಅವನ್ನ ಬರಕ್ ಹೇಳಿದಕ್ಕೆ ನಾವು ಇದಾರಲ್ಲ, ಎದುರುಗಡೆನೆ ಇದಾರಲ್ಲ.
ನಮ್ಮ ಹೋಟ್ಲಲ್ಲಿ ದಾಂಧಲೆ ಮಾಡ್ತಿದ್ದಾರೆ. ಇಲ್ಲೆಲ್ಲ ಬಂದ್ಬಿಟ್ಟು ಇವರೆಲ್ಲ ಇವರೆಲ್ಲ ಪೂರ್ತಿ ಬರೀ ಫೋರ್ ಟ್ವೆಂಟಿಗಳು ಫುಲ್ಲು ದಾಂಧಲೆ ಮಾಡ್ತಿದ್ದಾರೆ.
ನೀನು ನಮ್ಗೆ ರಾಬ್ರಿ ಮಾಡಿಸಿರ್ತ ಹುಡ್ಕೊಂಡು ಕರ್ಸಿಬಿಟ್ಟು ನೀನು ಕುಯಿಸ್ತೀನಿ ಅಂತಲ್ಲ, ನೀನು ಕುಯಿಸ್ತು ನೀನು.
ಇದನ್ನೆಲ್ಲ ವಿಡಿಯೋ ಇದೋಗುತ್ತೆ.
ಬಿಡೆ, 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 ನೀ ಎಲ್ಲ ಕವರ್ ಮಾಡಿ.
ಇವತ್ತು ನಮ್ಮದು ಪೃಥ್ವಿ ಎಕ್ಸ್ಪೋರ್ಟ್ಸ್ ಅಂತ ಹೇಳ್ಬಿಟ್ಟು ಒಂದು ಅಂಗಡಿ, ಬಟ್ಟೆ ಅಂಗಡಿನ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇವತ್ತು ಹೋಮ ಇತ್ತು, ನಾಳೆ ಪೂಜೆ ಇದೆ, ಜೊತೆಗೆ ಉದ್ಘಾಟನೆ ಇದೆ. ಬೆಂಗಳೂರಲ್ಲಿ ಎಲ್ಲೇ ಶುಭಾರಂಭ ನಡೀತಾ ಇದೆ ಅಂತ ಹೇಳಿದ್ರೆ, ಆ, ಈ ಮಂಗಳಮುಖಿ ಅಂತ ಹೇಳ್ಕೊಳುವಂತಹ ಬಹಳಷ್ಟು ಜನರು ಏನು ಮಾಡ್ತಾರೆ, ಬಂದ್ಬಿಟ್ಟು ಇಲ್ಲಿ ಕಿರುಕುಳನ ಕೊಡ್ತಾರೆ, ಸುಲಿಗೆನ ಮಾಡ್ತಾರೆ. ನಾವು ಪ್ರೀತಿಯಿಂದ ಒಂದು ಸಾವಿರ ಎರಡು ಸಾವಿರ ಪೂಜೆಗೆ ಏನೇ ತೊಂದರೆ ಆಗಬಾರ್ದು, ಇವ್ರು ಬಂದರೆ ಶುಭಾರಂಭ ಆಗುತ್ತೆ ಅಂತ ಹೇಳಿದ್ರೆ, ಇವ್ರು ಬಂದರೆ ಒಳ್ಳೇದಂತೂ ಆಗಲ್ಲ, ಇವ್ರು ಬಂದರೆ ಬರೀ ಗಲಾಟೆ ಮಾಡ್ಬಿಟ್ಟೆ ಹೋಗ್ತಾರೆ. ಯಾಕಂತ ಹೇಳಿದ್ರೆ ಇವತ್ತು ಇವತ್ತು ಆಗಿದ್ದು ನಮಗೆ ನಿದರ್ಶನ ಏನು ಅಂತ ಹೇಳಿದ್ರೆ, ಪೂಜೆ ಹೋಮ ನಡೆಯೋ ಟೈಮಲ್ಲಿ ಅವ್ರು ಬಂದ್ಬಿಟ್ಟು ನಾವು ಪ್ರೀತಿಯಿಂದ ಒಂದು ಸಾವಿರ ಎರಡು ಸಾವಿರ ಕೊಟ್ಟರು ಸಹ, ಎರಡು ಸಾವಿರನೂ ಸಹ ಕೊಟ್ಟರು ಸಹ ಈಸ್ಕೊಂಡೆ ಹತ್ತು ಸಾವಿರ ಬೇಕು, ಹತ್ತು ಸಾವಿರ ಕೊಡೋಕ್ಕೆ ನಾವು ನಿರಾಕರಿಸಿದಕ್ಕೆ ನಮ್ಮ ಮೇಲೆ ದೌರ್ಜನ್ಯ ಮಾಡಿ ನಮಗೆ ಹಲ್ಲೆ ಮಾಡೋಕ್ಕೆ ಬಂದು ಅವರು ಅವಾಚ್ಯ ಶಬ್ದಗಳಿಂದೆಲ್ಲ ನಿಂದಿಸಿ ನಮಗೆಲ್ಲ ತುಂಬ ಕಿರುಕುಳ ಕೊಟ್ಬಿಟ್ರು, ಮಾನಸಿಕ ಕಿರುಕುಳ ಕೊಟ್ಬಿಟ್ರು. ಇದು ಬೆಂಗಳೂರಿನಾದ್ಯಂತ ನಡೀತದೆ.